ಎಲ್ಲರಿಗೂ ನಮಸ್ಕಾರ ರೀ. ಆರಾಮದಿರಿ? ಊಟ ಮಾಡ್ಕೊಂಡು ಬಂದಿರಿ? ಇಲ್ಲ, ನಾವು ಊಟ ಮಾಡಲ್ಲ, ನಿಮ್ಮ ಮನೆಗೆ ಬರ್ತೀವಿ ಊಟ ಮಾಡಕ. ಈಗ ಯಾವ ಮನೆಗೆ ಹೋಗ್ಬೇಕ್ರಿ?
ನೀವು ಬರ್ತೀರ ಅಂತ ಹೇಳಿ ಅವ್ರು ಉಪವಾಸನ ಕೂತಾರ್ರಿ ಇನ್ನ.
ಆದ್ರೆ ನೀವು ಊಟ ನಮ್ಮ ಮನೆಗೆ ಬರ್ರಿ ಅಂತ ಹೇಳಿದ್ರಲ್ಲ, ನಮ್ಮ ಹೊಟ್ಟೆ ತುಂಬಾ ಅಷ್ಟು ಹೊಟ್ಟಿನ ತುಂಬಿಡ್ತು ನನಗೆ. ಲಪಂಗ್ ಮಾಮ ಬಂದನ್ರಿ.
ಹಿಂಗ ಯಾವಂದಾರ ತಲಿ ಕೆಡ್ಸಕಿ ಮಾಮ ಗೀಮ ಅಂತ ಹೇಳಿ.
ನಾ ಅಂದಿಲ್ಲ ಅದು, ಅವ್ರ ನಿಮ್ಗೆ ನೀವು ಅವ್ನ ಮಾಮ ಅಂತ ಕರಿತೀರಲ್ಲ.
ಅವ್ರು ಕರಿಯಾರ ಕರಿತಾರೆ, ನೀ ಯಾಕೆ ಮಾಮ ಅನ್ನತ್ತಿ?
ಆತ ಲಪಂಗ ರಾಜ.
ಈಗ ಹೇಳ್ಯಾರ ಹೇಳ ಕುಲ್ಲ ಮತ್ತೆ ನಮ್ಮ ಹುಡುಗರು ಬೇರೆ ಅವ್ನು ಇಟ್ಟ ನಾಲ್ಕ ನಾಲ್ಕ ಎಂಟ ಅನ್ನತಾನ. ಸಾಯಿಲ್ ಹೋಗಿಲ್ಲಪ್ಪ. ಏ ಏನಾತ ಅವ ಸಾಯಿಲ್ ಹೋಗಿಲ್ಲ, ಸಾಯಿಲ್ ಹೋಗುದ ಹಿಂಗ ಸೊನ್ನೆ ಮಾಡತ್ತಾನ, ಹಿಂಗ ಹಿಂಗತ್ತ ಎಲ್ಲ ಊರು ಬರ್ತೈತ ಒಂದ. ಬಾಳ ಬಾಳ ಹೊಯ್ಕ್ಯಾಡ ಬೇಡ ಮೊಬೈಲ್ನಾಗ. ಸುದ್ದಿಲ್ಲ ಅಲ್ಲಿ ಎಲ್ಲ ಇಂಥವ ಹೊಯ್ಕ್ಯಾವ.
ಅಲ್ಲೇ ಅದಾರ ಅವರು, ಅದಕ್ಕೆ ಅವಾಜ್ ಮಾಡತ್ತಾರ.
ಎಲ್ಲ ನಮ್ಮ ಮ್ಯಾಲ ಅದ.
ಏನ್ ಹೆಣ್ಮಕ್ಳಿಗೆ ಮಾತಾಡ್ಸಲ್ಲ ಪಾಪ, ಎಷ್ಟ್ ಚಂದ ಕುಂತಾರ ನೋಡಿ ಎಲ್ಲಾರು.
ಹೆಣ್ಮಕ್ಳು ಒಂದ್ಸಲ ಬರೀ ಹೆಣ್ಮಕ್ಳು ಅಟ್ಟ ಈಕಿ ಸಂಬಂಧ ಅಟ್ಟ ಕೂಗು ಹೊಡಿ ನೋಡು. ಯವ್ವ ನಿನ್ನ ಬಾಯ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹ? ಈಗ ನನ್ನ ಸಂಬಂಧ ಅಟ್ಟ ಗಂಡು ಮಕ್ಳು ಅಟ್ಟ ಕೂಗು ಹೊಡಿ ನೋಡು. I can't believe this. ಇರ್ಲಿ, ಹೆಣ್ಮಕ್ಳು ಮುಖ್ಯ, ಗಂಡು ಮಕ್ಳು ಮುಖ್ಯ. ಕಾರ್ಯಕ್ರಮ ಚಾಲು ಎಟ್ಟೊತ್ತಾತನ? ನಿನಗೇನ್ ಹತ್ತೈತಿ ನೋಡಿ, ಜಗತ್ತಿಗೆ ಏನ್ ಹತ್ತೈತಿ, ನಿನಗೇನ್ ಹತ್ತೈತಿ ನೋಡಿ, ಸೆಲ್ಫಿ ಹತ್ತ. ಹೆಂಗಸರ್ ಬಾಜು ಕೂತ್ರ ಇದ ಹಾಡ್ಲ ನಿಂದ. ಹಾ ಇಲ್ಲ ಮಸ್ಕಿಲ್ ಮಾಡತ್ತಾವ ಪ್ರಶಾಂತ. ಎಷ್ಟೊತ್ತಾತನ ಕಾರ್ಯಕ್ರಮ ಚಲೋ ಆಗಿ? ಒಂದ್ ತಾಸ ಆತ್ರಿ, ಇನ್ನೊಂದ್ 2 ತಾಸ ಕಾರ್ಯಕ್ರಮ. ಅಕ್ಕ ಅವ್ವ ಸಿಗವ ಆರಾಮ ಅವ್ವ ಅಯ್ಯ ಅವ್ವ ಒಳ್ಳೆ ಹುರುಪ್ಲೆ ಕೂತಿ ಮತ್ತ. ಅಜ್ಜ ಏನಿಲ್ಲ ಏ ಅಯ್ಯ ನಿನಗ ರೇ ಅಜ್ಜ कहाँ है? घर में है? ये इसकी माँ की.
ಇಲ್ಲ, ಅಜ್ಜ ಏನಂತ ಇಂಥ ಕಾರ್ಯಕ್ರಮ ಬೇಕಂತ ಆಯ್ತು ಮೇನ.
ರಾಜಣ್ಣ ಹೋಗ್ಲಿ.
ಊಟ ಮಾಡ್ಕೊಂಡು ಹೋಗ್ತೀವಿ. ಸೊ ಇನ್ನೊಂದ್ 2 ತಾಸು ಕಾರ್ಯಕ್ರಮ ಇರ್ತೈತ್ರಿ. ಕೊಂಡ್ರಾಗ ಸ್ವಲ್ಪ ಜಾಗ ಪಾಗ ಅಡಚಣೆ ಇದ್ರ ಎಲ್ಲ ಅಂತ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ ಮೊಮ್ಮಗುರ್ರೆ. ಯಾಕಪ್ಪ ಅಂದ್ರೆ ಹಾಡ ಹಾಡೋರ್ ಬಾಯಿಗಳು ಬಂದ್ರು, ಡ್ಯಾನ್ಸ್ ಮಾಡೋ ಬಾಯಿ ಬಂದ್ರ ಅಂದ್ರೆ ನಿಮಗೂ ಒಟ್ಟು ಹುರುಪ್ನ್ಯಾಗ ಹಿಂಗ್ ಹಿಂಗ್ ಮಾಡ್ತೀನಿ. ಎಲ್ಲಾರು ಮೊಣಕಾಲ ಬೀಳ್ತು, ಕೈ ಬೀಳ್ತಂದ್ರ ನೀ ದಾದ ನಾ ಗುಂಡ ಅಂತ ಜಗಳ ಕುಂಡ್ರಾಕ್ ಹೋಗ್ಬೇಡ್ರಿ. ಊರಾಗ ಮಾಮ ಮಾಮ ಎಲ್ಲಿ ಇಲ್ಲಿ ಇಕೋ ತೆಗಿ ಅತ್ತ, ಇಕೋ ತೆಗಿ. ಸರ್ ಎಲ್ಲಿಲ್ಲ ಮಾಮ, ಒಂದೇ ನಿಮಿಷ ಬನ್ನಿ. ಸೊ ಊರಾಗ ಹಿರಿಯರೆಲ್ಲ ಕೂಡಿ ನಮ್ಮ ಸಂಬಂಧ ಒಂದು ಕಾರ್ಯಕ್ರಮ ಇಟ್ಟಿರ್ತಾರೆ. ವಿಶೇಷವಾಗಿ ಗಂಡು ಮಕ್ಕಳು ಸಿನಿಮಾ ಥಿಯೇಟರ್ ಅಲ್ಲಿ ಇಲ್ಲಿ ಸಿಟಿ ಎಲ್ಲ ಅಡ್ಡಾಡ್ತಾರೆ. ಹೆಣ್ಮಕ್ಳು ವಿಶೇಷವಾಗಿ ಪಾಪ ಕಾರ್ಯಕ್ರಮ ನೋಡಕ್ ಬಂದಿರ್ತಾರೆ. ನಮ್ಮ ನಮ್ಮ ತಿಂಡಿ ಒಳಗೆ ಅವ್ರು ನಮ್ಮನ್ನ ಬೇಕೋತ್ ಹೋಗ್ಬಾರ್ದು. ಸೊ ನಮ್ಮ ಮನಿ ಮರ್ಯಾದೆ ಹಂಗ, ನಮ್ಮ ಊರ್ ಮರ್ಯಾದೆ ಹಂಗ ಇರ್ತೈತಿ. ಮುಂದಿನ ವರ್ಷ ನಮಗ್ ಮತ್ತೆ ಕರೆದ್ರೆ ಓಡಾಡಿ ಬರ್ಬೇಕು ನಾವು. ಹಂಗ ಚೆನ್ನಾಗಿ ಕಾರ್ಯಕ್ರಮ ಇಟ್ಬಿಡ್ತಾರೆ ನಮಗವ್ರ. ಯಾಕಪ್ಪ ಅಂದ್ರೆ ನಮಗ ಕಲಾವಿದ್ರಿಗೆ ಏನಾಕೈತಿ, ಎಷ್ಟು ಮಂದಿ ಬಂದಾರ ಅನ್ನೋದು ಮುಖ್ಯ ಅಲ್ಲ, ಕಾರ್ಯಕ್ರಮ ಎಷ್ಟು ಚಂದ ಆತು, ಎಷ್ಟು ಎಂಜಾಯ್ ಮಾಡ್ರ ಅನ್ನೋದು ಮುಖ್ಯ ಆಗತ್ತೆ. ಸೊ ದಯವಿಟ್ಟು ಇನ್ನೊಂದ್ 2 ತಾಸು ಕಾರ್ಯಕ್ರಮ ಇರ್ತಾವ, ನಿಮ್ಗೆ ಎಲ್ಲಾ ತರ ಮನೋರಂಜನೆ ಕೊಡ್ತು, ಕಾಮಿಡಿ ಮಾಡ್ತಾರೆ. ಜಾನಪದ ಹಾಡ ಯಾರ್ಯಾರು ಕೇಳ್ತೀರಿ? ಆಯ್, ನೀ ಕೇಳ್ತಿಲ್ಲ ಬಿಟ್ಟ ಸಣ್ಣ ಚರಿಯ ನೀರು ಬಸ್ಕೊಂಡ್ ಸೀದಾ ಇಲ್ಲೇ ಬಂದಾನೆ. ಇವು ಮೂರ್ ಮೂರ್ ತಾಸು ಲಗುಟ್ ಬಂದಿರ್ತಾವು ಬಡ್ಕೊರಕ್ಕ. ಆ ಮೂರ್ ಕೈ ಬಡ್ಕೊಂಡಾಗ ಮುಸುಡಿ ಸುದ್ದಿ ಹಾಕಾವತ್ರು. ಆ ಹಿಂಗ ಎಲ್ಲ ಪೇಂಟ್ ಗಿಂಟ್ ಬಡ್ಕೊಂಡಿರ್ತಾರು. ಈ ಲೈಟ್ ಮಾಮ, ಬರಿಗಟ್ಟ ಮಾಮ, ಇವ ಲೈಟ್ ಬಿಟ್ಟಿರ್ತಾನ ಅವ್ರಿಗೆ. ಚಕ ಚಕ ಮಿಂಚ್ ಇವ್ರು ತಲಿ ಕೆಡ್ಸ್ಕೊಂಡ್ ಬಿಡ್ತಾರ.
ನೀ ಅದನ್ನೇನ್ ಹೇಳೋದೇನ್ ಅವಶ್ಯಕತೆ ಇಲ್ಲ, ಅವ್ರು ನೋಡ್ಯಾರ ನಮ್ ವಿಡಿಯೋದಾಗ.
ನೀ ಖರೆ ಖರೆ ನ್ಯಾಚುರಲ್ ಬ್ಯೂಟಿ ಆಗಿರ ಗಪ್ ಕುಂಡಿರ್ತಿದ್ನಿ.
ಯಾರ?
ಹಿಂಗ ತ್ರಾಸ ಮಾಡ್ಕೋತಿರ್ತೀನಿ ನೀ.
ತಡಿ, ಅವ್ರ ವಿಡಿಯೋ ಒಳಗ್ ನೀ ನೋಡಿರಿ ಇಲ್ಲ ನನಗ? ಇಲ್ಲ, ಎಷ್ಟ್ ಸುಳ್ಳು ಹೇಳ್ತೀರಿ? ನಿಮ್ ಮನಿ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ರಿ ನೋಡೋಣ.
ಏನೈತಿ, ಎಲ್ಲ ಜಗತ್ ಹಬ್ರ ತಮ್ಮ ಮಗರ. ಏ ಇಲ್ಲ, ಇಲ್ಲಿ ಗಂಡಸರು ಇನ್ಸ್ಟಾಗ್ರಾಮ್ದಾಗ ಪಲ್ಟಿ ಆದ್ರೆ ಏನಾಗತ್ತೆ? ಹೆಂಗಸರು ಬರೀ ಹಿಂಗ್ ನಿತ್ರ ಸಾಕು, ಮಿಲಿಯನ್ ಗಂಟ್ಲೆ ಅದ್ ಏನ್ ನಿಂತಿರ್ತಾರ, ಹಿಂಗ್ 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 ಏನೇನ್ ಆಗಿರ್ತಾವ. ಎಲ್ಲ ಜಗತ್ ಹಬ್ರಡೈತಿ. 50-60 ವರ್ಷ ಜೀವನ ಐತಿ, ಆದಷ್ಟು ನಕ್ಕೋತಿ ನಗ್ಸೋತಿರ ಹೇಳಕ್ ಇಷ್ಟಪಡ್ತಾನೆ. ಜಾನಪದ ಹಾಡು ಅಂದ ತಕ್ಷಣ ಕೂಗ್ ಹೊಡೆದ್ರಿ, ಇದೊಂದು ಖುಷಿ ಅನ್ಸತ್ ನಮಗ. ಎಲ್ಲ ಜಾನಪದ ಕಲಾವಿದರಾತು, ಇವತ್ತು ಉತ್ತರ ಕರ್ನಾಟಕದ ಕೆಲವೊಂದು ಯೂಟ್ಯೂಬರ್ಸ್ಗಳಾತು, ನಮ್ಮಂತಾರೆಲ್ಲ ಯೂಟ್ಯೂಬರ್ಸ್ ರೀಲ್ಸ್ ಮಾಡೋರ. ಎಲ್ಲೇ ಒಂದ್ ಸಣ್ಣ ಪುಟ್ಟ ಹೆಸರು ಮಾಡ್ಯಪ್ಪ ಅಂದ್ರೆ ಅಲ್ಲ ನಿನ್ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತಾನೆ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದರ ಮ್ಯಾಗ ಇರ್ಲಿ. ಈಗ ಏನಾಗಿದಪ್ಪ ಅಂದ್ರೆ ಸಿನಿಮಾ ಹಾಡುಗಳು ಮರ್ತು ಬಿಟ್ಟು ಈಗ ಎಲ್ಲ ಜಾನಪದ, ಎಲ್ಲಿ ಹಾದ್ರು ಜಾನಪದ, ಎಲ್ಲಿ ಹಾದ್ರು ಜಾನಪದ. ಪರಸು ಅನ್ನೊಂದು ಹಾಡು ಕೇಳಿರೇನೊಂದು? ನಡೂರಾಗ ಕಡದರ ಕಡಿಲಿ ಚೈಟ್ಯಾಗ ಚೋಲ್ ಹೊದತ್ತುಳ ತರ್ತಾನ ಬಡದಲ್ಲತ್ತ ಯಾವಕ್ಕಿಂತಾರ ಅವ ಕೊಡ್ಸಾಯ್ಲೆ. ಎಟ್ ಹುರುಪಿದ್ಯೋ ಎಟ್ಟಂತೆ ಸಾಯಿಗೆ ನಾಲ್ಕನೇ ಅಂತೇಕ ಈ ನಮೂನಿ ಕಡದಾರ ಕಡಿಲಿ ನಿಂದ ಎಲ್ಲಾರ ಕಡದಾರ. ಸೊ ಹೆಂಗಿರ್ತೈತಿ ಇದೊಂಥರ ಹುರುಪು ನಮಗ ಭಾಳ ಖುಷಿ ಅನ್ಸತ್ತೆ. ಹಿಂಗ ನಮ್ಮ ಊರಾಗ ಒಬ್ಬ ಲವ್ ಮಾಡೋ ಹುಡುಗ ಹುಡುಗಿ ಮನಿ ಮುಂದೆ ಹೋಗಿ ನಿತ್ತ, ನಿಮ್ಮಪ್ಪ ಡಾನ್ ಹಿಂಗ ಅಂದ. ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಬಾಯ ಕಾಲ್ಮರಿ ಹಾಕಿ ಬಡ್ದ್ರು ಗಟ್ರದಾಗ ಚಾಲು. ಸೊ ಹಿಂಗ ಆಕಾವ. ಸೊ ಏನ ಕಾರ್ಯಕ್ರಮ ಭಾಳ ಐತಿ. ಈಗ ಏನಲ್ಲಿ ಬಾಗಲಾಗ ನಿಂತ ಹುಡುಗರು ನನಗೆ ಓದಿರಿ ಏನಿ ಮೇಲೆ ಏನಿ I don't ಎಲ್ಲ ಆ ನಾಕ ನಾಕ ಎಂಟ ಅಂತ ಹೇಳಿ ಹೆಣ್ಮಕ್ಳ ಕಾರ್ಯಕ್ರಮ ಬಂದಾಗ ಭಾಳ ಖುಷಿ ಅನ್ಸುತ್ತೆ. ಹೆಣ್ಮಕ್ಳು ಭಾಳ ಅದಾರ ಅಂತ ಹೊಲಸ್ ಡೈಲಾಗ್ ಹೇಳಕ್ ಹೇಳಿ ನನಗೆ ಎಲ್ಲರ ಕಾಲ್ಮೇಲೆ ಬಿಡಿಸಿರಿ. ಅಂತವೇನ್ ಡೈಲಾಗ್ ಬೇಡ. ಏ ಬೇಡ ಮಮ್ಮ, ನೀ ಏನ್ ಪಕ್ಕ ಬಿಡಿಸಿ. ಏ ಬೇಡ ಸರ್, ಬ್ಯಾರೆ ಯಾವ್ದಾರ RCB ಗಿರ್ಸಿಬಿ ಡೈಲಾಗ್ ಹೇಳ್ತೀನಿ ನಾನು. ಹಾ ಹಾ RCB ಹೇಳ್ತೀನಲ್ಲ, ಅವು ಬೇಡ. ಅವ ಹುಲಿ ಹೇಳತ್ತದ ಅಂಥವು ಬೇಡಪ್ಪ. ಸೊ ಬೇರೆ ಡೈಲಾಗ್ ಒಂದ್ ಜಾನಪದ ಹಾಡ ಹಾಡ್ತ ಇಲ್ಲ ಬಾ, ಎದ್ದು ಬಾ ಇಷ್ಟಪೀಟ.
ಜೈ RCB.
ಆಯ್ ನಾನು ಯೂಟ್ಯೂಬ್ ಚಾನೆಲ್ದಾಗ ವಿಡಿಯೋಗಳದ ನಾನು ಸೀರೆ ಗೀರಿ ಹಾಕೊಂಡ್ ಪದ್ಯ ಸೀರೆ ಮುದುಕ್ಯಾರ ಆಕ್ಟಿಂಗ್ ಅದು ಮಾಡ್ಯಾನ.
ಸೀರೆ ನಾನ ಉಡ್ಸಿನ ಅವಂಗ.
ಹಾ, ಚೈಟಿನ ನೀನ ಉಡ್ಸಿದ್ ಬೀಳಂಗಾರ.
ಸೀರೆ ಉಡ್ಸೋದಷ್ಟೇ.
ಹೌದು, ನಮ್ಮ ಗಂಡಸರಿ ಸೀರೆ ಉಡೋರ್ದ ಶೂಟಿಂಗ್ ಟೈಮ್ ಕಡೆ ಸೀರೆ ಉಡ್ಸಂದಿರ್ತಾನ ಉಡ್ಸಿರ್ತಿ. ಏನ್ ದೊಡ್ಡ ಏನ್ ಸನ್ಮಾನ ಮಾಡ್ಬೇಕು ಅದಕ್ಕೆ ನಿನಗೆ? ಹೋಲ್ ಬಿಡು. ನಾನು ವಿಡಿಯೋದಾಗ ಇರ್ತಾಳ. ಇದು ಗೋಬಿ ಮಂಚೂರಿ ಪ್ಲೇಟ್ ಗತೆ ಮಕ ಐತೆ ಚಿಗ ಒಯ್ಕಿದ ನೋಡಿ, ಮಕ ನೋಡಕ್ಕಿದ ಹಂಗಾಗಿ ಚಪಾತಿ ಆಗೈತಿ. ಸೊ ಅಕ್ಕಿದ ನಂದ ಎಲ್ಲಾರು ನನಗೆ ಚಪಾತಿ ಅಂತಾರ ಅನ್ನತ್ತಾಳ. ನೀವು ಅಂದಿರ ಎಲ್ಲರೇ? ಆ ಏನ ಏನ ಚಪಾತಿ? ಸೊ ಏನು ಮಾಡ್ರಿ, ಹಾಸಿಗೋಸ್ಕರ ಮಾಡಿರ್ತು. RCB part 1, part 2, part 3 ವಿಡಿಯೋಗಳು ನೋಡಿರ್ಬೇಕು ನೀವು. ಅದ್ರಾಗ ಡೈಲಾಗ್ ಹೇಳೋಕ್ಕಿಂತ ಅದ್ರಾಗ ಒಂದ್ 4 ಲೈನ್ ಬರ್ದಿನ. ಫಸ್ಟ್ ಕ್ಲಾಸ್ DJ ಮಾಡಿ ಮಾಡಿ ಕುಣಿದ್ರಿ ಈ ವರ್ಷ ಹರಿದೈತೆ ಪ್ಯಾಂಟ್. ಹಾ, ಅದು 4 ಲೈನ್ ನಿಮ್ ಸಂಬಂಧ ಆಡ್ಲೆ. ಆಯ್ ಒಂದ್ ಸಣ್ಣ ಹಾಡ ಹಾಡ್ತೀನಿ, ನಿನಗೆ ಏನಾರ ತಿಳಿದ್ರ ನನಗೆ ಹೇಳ್ಬೇಕಾ ಹೇಳಿ. ಹಾ, ತಿಳಿಲಿಕ್ಕ ಅಲ್ಲಿಂದ್ರ ಚಪ್ಪಾಲಿ ಹೋಗದ್ ಬಿಡ್ ನಾನು. ಹಾ, ಚಾಲು.
ಜೈ RCB.
ಯಾಕೆ ಮಮ್ಮ?
ಆ ಕ್ಯಾಮ್ರಾ.
ಹಿಂದ ಇಲ್ಲಿ ಚಂದ ಕಾಣ್ತಾಳೆ ನಿನಗಕ್ಕೆ? ಇದು ಒಳ್ಳೆ ಬರಿಗೈಟು. ಓಕೆ, ಚಾಲು.
ಹರಿದೈತೆ ಪೈಪಣಿ ಅದಿಯ ತುಂಟ ತಿರಸಾಕೋಗೋ ಕಕದಂಟ ಬಿಟ್ಟಿದೆ ದಾಡಿ ಹಿಡಸಿದೆ ರಾಣಿ ಇನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ, ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮನ್ ತೈಲ್ಯಾ ಕಾಲ್ಮೈರಿ.
ನನ್ ತಮ್ಮ ಬಂದನ್ರಿ.
ಬರ್ಲಿ ಬಿಡು. ಪ್ಯಾಂಟ್ ನೋಡೋಣ, ಒಳಗಿನ ಚೈಟಿ ಕಾಣೋದು ಎಂತ ಪ್ಯಾಂಟ್ ಹಾಕ್ಯಾನ. ಸೊ ಡೈಲಾಗ್ಗಳು ಕೇಳತ್ತೀರಿ. ಹಾ, ಒಂದ್ ಹೇಳ್ತು ಮಮ್ಮ, ಇಲ್ಲಿ RCB ಅಭಿಮಾನಿಗಳು ಯಾರು ಅದಿರಿ? ಈ ವರ್ಷ ರಜತ ಪಟ್ಟಿದಾರನ. ಸೊ ಈ ಸಲ ಪಕ್ಕ ಕಪ್. 17 ವರ್ಷ ಆತು ಸಣ್ಣ ತಿಂದು. ಈ ಸಲ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಸೊ ಈ ಸಲ ಕಪ್ಪ, ಆ ಕಪ್ ತಯಾರು ಮಾಡ್ತಾನಲ್ಲ ಅವ್ರಪ್ಪ, ಎಲ್ಲ ನಮ್ದೈತಿ. RCB ಅಭಿಮಾನಿಗಳ ಸಂಬಂಧ RCB dialogue ಹೇಳಿ ಆಮೇಲೆ ಒಂದು ಹಾಡ ಹಾಡಿಬಿಡ್ತಾನ. ಹೇಳ. ಕೆಲವೊಂದು ಡೈಲಾಗ್ಗಳ, ಕೆಲವೊಂದು ಹಾಡುಗಳ ಕೇಳ್ಬೇಕು, ಅಲ್ಲೇ ಮಜಾ ಮಾಡಿ ಬಿಡ್ಬೇಕು. ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದ, ದಯವಿಟ್ಟು ಹೇಳ್ತೀನಿ ನಾನು. ಯಾಕಪ್ಪ ಅಂದ್ರೆ ಈಗ ಏನು ಹುಡುಗ ಬಂದ್ ಬಿಟ್ಟಿಗೆ ಎಣ್ಣೆ ಮೇಲೆ ಎಣ್ಣೆ ಅಂದ. ಇದ ಒಂದು ಡೈಲಾಗ್ದಿಂದ ನನಗೊಂದು ಏನು ಸಣ್ಣ ಅನುಭವ ಆಗಿದೆ ಅಂದ್ರೆ, ನನ್ನ ಜೋಡಿ ಆಗಿದ್ದ ಒಂದು ಘಟನೆ ಹೇಳತ್ತೀನಿ ನಿಮ್ಮ ಮುಂದ. ಸಣ್ಣ ಸಣ್ಣ ಹುಡುಗರು ವಿಡಿಯೋ ನನ್ನ ಭಾಳ ಜಾಸ್ತಿ ನೋಡೋದ್ರಿಂದ ಈ ಮಾತು ಹೇಳತ್ತೀನಿ ನಾನು. ರಾತ್ರಿ ಒಂದಿನ ಹಿಂಗ ಸ್ಕ್ರಿಪ್ಟ್ ಬರೆಯತ್ತೀನಿ, ಒಂದ್ ಅನ್ನೋನ್ ನಂಬರ್ಲೆ ಫೋನ್ ಬತ್ತ. ಹಲೋ, ಯಾರ್ರೀ ಅನ್ನಿ. ಲಪಂಗ ರಾಜ ಏನ? ಹ್ಞೂ ರೀ ಸರ್. ಏ ನಾ ಸುಳಿ ಮಗನ, ಸಣ್ಣ ಸಣ್ಣ ಹುಡುಗರು ಕೆಡ್ಸೈತಿ. ಯಾಕ್ರಿ, ನಾ ಏನ್ ಮಾಡಿ? ನಮ್ಮ ಊರಾಗ ಒಂದು ಘಟನೆ ಆಗೈತೆ ಅಲ್ಲಿ. ಏನಾಗೈತ್ರಿ? ಅವ್ರ ಊರಾಗ ಏನ್ ಘಟನೆ ಆಗೈತೆ ಅಂದ್ರೆ, ಇಟ್ಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಮಾಡ್ರಿಕಿಲ್ಲತ್ತ. ಟೀಚರ್ ಇದ್ದಕ್ಕೆ ಕೈ ಕೈ ಪಡ್ ಪಡ್ ಬಡ್ದಳು, ಕೈ ಬಗ ಬಗ ಉರ್ಯಾಲೆ ಹೊಟ್ಯಾಗ ಬೆಂಕಿ ಬಿದ್ದು ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ಗೆ ಎಣ್ಣೆ ಮೇಲೆ ಎಣ್ಣೆ ಅಂದ್ ಓಡಿ ಹೋಗ್ಬಿಟ್ಟತ್ತ. ಆ ಟೀಚರ್ ಗೊತ್ತಾಗಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ. ಆ ಹುಡುಗನ ಅವ್ವ ಅಪ್ಪನ ಕರಿಸಿ ಕಳಿ ಕೇಳತ್ತ, ನಿಮ್ಮ ಹುಡುಗ ಮೊನ್ನೆ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದ್ರಿ, ಮತ್ತೆ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ? ಇದು ಯಾವ ಪಿಸರ್ ಹೇಳ್ಯಾನು?
ಲಪಂಗ ರಾಜ.
ಹಾ, ಆ ಪಿಸರ್ ನಾನ. ಸೊ ಹೇಳೋ ಉದ್ದೇಶ ಏನಂದ್ರೆ, ಕೆಲವೊಂದು ಡೈಲಾಗ್ಗಳ ಕೆಲವೊಂದು ಇರ್ತಾವ, ಇಲ್ಲೇ ಕೇಳಿ ಇಲ್ಲೇ ಬಿಡೋಕು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದ. ಮನೆ ಮನೆ ಒಂದು ಡೈಲಾಗ್ ಹೇಳಿ 3 ಮಿಲಿಯನ್ ಹೋತದ ಇನ್ಸ್ಟಾಗ್ರಾಮ್ದಾಗ. ದೂರಿಂದ ನೋಡ್ರಿ ಸುಟ್ಟಂಗ ಆಗಿರ್ಬೇಕು, ಸನಿಯಾಗ ಬಂದ್ರ ಹಾ ಸಾಕು, ಮುಂದಿನ ಹೇಳಕ್ ಹೋಗ್ಬೇಡ್ರಿ. ಸೊ ಅಂತ ಡೈಲಾಗ್ಗಳು ಇರ್ತಾವ. ಮೈ ನನ್ನ ಪೊಲೀಸ್ ಸ್ಟೇಷನ್ ಮಟ್ಟ ಹೋಗಿತ್ತು. ಯಾವ ಸ್ಟೇಟಸ್ ಇಟ್ಟಿರ್ತ ನನ್ನ ಸಂಬಂಧ ಇಟ್ಟಾನಂತ, ಅವ್ನು ಅವ್ನು ಬಡ್ದತ್ತ, ಅವ್ನು ಅವ್ನು ಬಡ್ದತ್ತ. ಸ್ಟೇಷನ್ಗೆ ಹೋಗಿ ನನಗೆ ಫೋನ್ ಹಚ್ಚಾರಿ, ಅದನ್ನ ಕೇಳಿದ ಸುಳಿ ಮಗನ ಅಂತೇಳಿ. ಸೊ ಹಂಗ ಮಾಡಬೇಡ್ರಿ ಮಮ್ಮಗೋರ್ರ, ದಯವಿಟ್ಟು. ಮೀಡಿಯಾ ಇರ್ತೈತಿ, ಒಂದ್ ಎಂಜಾಯ್ ಮಾಡಕ್ ಇರ್ತೈತಿ, ಅಲ್ಲೇ ಕೇಳಿ ಅಲ್ಲೇ ಬಿಡಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ RCB ಅಭಿಮಾನಿಗಳ ಸಂಬಂಧ RCB dialogue ಹೇಳ.
3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಾಕೈತಿ. ಈಗ ಹೇಳತ್ತೆ ನನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ. ಆ ಟೀಮ ಬಿಟ್ಟಿಲ್ಲ, ನಿಮ್ಮ ಅಕ್ಕನ ಬಿಡ್ತನ? ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತಾನೆ. ಏನ್ ಮಾಡ್ಕೋತಿ ಮಾಡ್ಕೋ. ಹುರುಪಲೆ ಒಂದ್ಸಲ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ, ಜೈ RCB. So ಇದೊಂದು ಜಾನಪದ ಹಾಡ ಹಾಡಿ, ಆಕ್ಚುಲಿ ಒಂದು ಜಾನಪದ ಹಾಡ ಹಾಡಿ ಮೈನಿ ಬಿಟ್ಟಿನಿ, ಕೈ ಬಿಡಬೇಡ ಅಂತ ಹೇಳಿ. ಜಂಕಾರ್ ಯೂಟ್ಯೂಬ್ ಚಾನಲ್ ಒಂದ್ 8 ಮಿಲಿಯನ್ ಹೋತ್ ಮಗರ ನಿಮ್ಮ ಆಶೀರ್ವಾದದಿಂದ. ಅದು ವಿಶೇಷವಾಗಿ RCB ಅಭಿಮಾನಿಗಳ ಸಂಬಂಧ ಬರೆದು ಹಾಡಿದ್ದ ಹಾಡ, ಅದ ನಿಮ್ಮ ಸಂಬಂಧ ಹಾಡಿ ಬಿಡ್ತು. ಹಾಡ್ಲ? ಓಕೆ.